ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಹಂತದ ಗೆಲುವು ಸಿಕ್ಕ ರೀತಿಯಲ್ಲಿ ಅಂತಲೂ ಕೂಡ ಇದನ್ನ ಭಾವಿಸಬಹುದು. ಕಾರಣ, ಎಚ್ ಡಿ ದೇವೇಗೌಡರು ಪ್ರಮುಖ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಪ್ರತಿಯೊಬ್ಬರು ಆಗ್ರಹಿಸ್ತಾ ಇದ್ದಿದ್ದು ದೇವೇಗೌಡರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕು, ಸುದ್ದಿಗೋಷ್ಠಿ ನಡೆಸಬೇಕು, ತಮ್ಮ ಅಭಿಪ್ರಾಯವನ್ನ ತಿಳಿಸಬೇಕು ಅಂತ ಹೇಳಿ. ಆದ್ರೆ ದೇವೇಗೌಡರು ಇಲ್ಲಿವರೆಗೂ ಕೂಡ ಮಾಧ್ಯಮಗಳ ಮುಂದೆ ಬಂದಿರಲಿಲ್ಲ. ಆದರೆ ತೆಗೆದುಕೊಳ್ಳಬೇಕಾದಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಶರಣಗೌಡ ಕಂದಕೂರ ಸೇರಿದಂತೆ ಜೆಡಿಎಸ್ನ ಬೇರೆ ಬೇರೆ ಶಾಸಕರು ಪ್ರಶ್ನೆ ಮಾಡ್ತಾ ಇದ್ರು, ನಿಮಗೆ ಜೆಡಿಎಸ್ ಪಕ್ಷ ಮುಖ್ಯವಾ ಅಥವಾ ನಿಮ್ಮ ಮೊಮ್ಮಗ ಮುಖ್ಯವಾ? ತಕ್ಷಣವೇ ನಿಮ್ಮ ಮೊಮ್ಮಗನ ವಿರುದ್ಧ ಅಥವಾ Prajwal revanna ವಿರುದ್ಧ ಕ್ರಮ ತೆಗೆದುಕೊಂಡು ಪಕ್ಷವನ್ನ ಉಳಿಸಿ ಎನ್ನುವಂತ ಆಗ್ರಹವನ್ನ ವ್ಯಕ್ತಪಡಿಸಿದ್ರು. ಈ ಕಾರಣಕ್ಕಾಗಿ ಎಚ್ ಡಿ ದೇವೇಗೌಡರು ಈ ನಿರ್ಧಾರಕ್ಕೆ ಬಂದ ಹಾಗೆ ಕಾಣಿಸ್ತಾ ಇದೆ. ಪ್ರಜ್ವಲ್ ರೇವಣ್ಣರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಈಗಲೂ ನಿಮ್ಮಲ್ಲಿ ಒಂದಷ್ಟು ಮಂದಿ ಪ್ರಜ್ವಲ್ ರೇವಣ್ಣರನ್ನ ಸಮರ್ಥನೆ ಮಾಡಿಕೊಳ್ತೀರಾ? ಏನ್ ಹೇಳ್ತೀರಿ? ಉಚ್ಚಾಟನೆ ಅಂದ್ರೆ ಅದು ಬರೀ ಉಚ್ಚಾಟನೆ ಅಲ್ಲ. ಆ ಉಚ್ಚಾಟನೆ ಅನ್ನೋದು ಸಾಕಷ್ಟು ವಿಚಾರವನ್ನ ಇಲ್ಲಿ ಸಾರಿ ಸಾರಿ ಹೇಳ್ತಾ ಇದೆ. ಯಾವಾಗ ಒಂದು ಪಕ್ಷದಲ್ಲಿ ಇಂತಹ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂದ್ರೆ, ಮೇಲ್ನೋಟಕ್ಕೆ ತಪ್ಪು ಸಾಬೀತಾದ ಸಂದರ್ಭದಲ್ಲಿ, ಪ್ರಾಥಮಿಕವಾಗಿ ಹೌದು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದಂತ ಸಂದರ್ಭದಲ್ಲಿ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಎಚ್ ಡಿ ದೇವೇಗೌಡರು ಇಂತಹ ಕಠಿಣ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದ್ರೆ ತಮ್ಮ ಮೊಮ್ಮಗ ಮಾಡಿದ್ದು ತಪ್ಪು ಅನ್ನೋದು ಅವರಿಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾದಂತ ವಿಡಿಯೋ ಅಂತ ಇದ್ವಲ್ಲ, ಇನ್ ಮುಂದೆ ಬಹಳ ಸ್ಪಷ್ಟವಾಗಿ ಅದು ಪ್ರಜ್ವಲ್ ರೇವಣ್ಣರದ್ದೇ ವಿಡಿಯೋ ಅಂತ ಹೇಳಬಹುದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ದೇವೇಗೌಡರಿಗೆ ಅದು ಬಹಳ ಚೆನ್ನಾಗಿ ಅರ್ಥ ಆದಂತ ಕಾರಣಕ್ಕಾಗಿ ಮುಜುಗರವನ್ನ ತಪ್ಪಿಸಿಕೊಳ್ಳುವಂತ ಉದ್ದೇಶದಿಂದ ತಮ್ಮ ಮೊಮ್ಮಗನನ್ನ ಪಕ್ಷದಿಂದಲೇ ಕಿತ್ತು ಬಿಸಾಕಿದ್ದಾರೆ. ಮುಂದೇನು, ಸಹಜವಾಗಿ ನಿಮ್ಮೆಲ್ಲರಲ್ಲೂ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಜೆಡಿಎಸ್ನ ಬಿ ಫಾರ್ಮ್ ಅನ್ನ ಪಡೆದುಕೊಂಡು ಪ್ರಜ್ವಲ್ ರೇವಣ್ಣರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. Prajwal revanna ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿದ್ರು ಅಂತ ಇಟ್ಕೊಳ್ಳಿ, ಮುಂದೇನು? ತುಂಬಾ ಜನರಿಗೆ ಇಂಥದ್ದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಯಾಕಂದ್ರೆ ಈಗ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷದಿಂದ ಉಚ್ಚಾಟನೆ ಆದರೂ ಕೂಡ Prajwal revanna ಸಂಸದನ ಸ್ಥಾನವನ್ನ ಕಳೆದುಕೊಳ್ಳೋದಿಲ್ಲ. ಆದ್ರೆ ಜೆಡಿಎಸ್ ಶಾಸಕ ಅಂತ ಅನ್ಸ್ಕೊಳ್ಳೋದಿಲ್ಲ, ಇಂಡಿಪೆಂಡೆಂಟ್ ಸಾರಿ ಶಾಸಕ ಅಲ್ಲ ಸಂಸದ, ಜೆಡಿಎಸ್ ನ ಸಂಸದ ಅಂತ ಅನ್ಸ್ಕೊಳ್ಳೋದಿಲ್ಲ, ಇಂಡಿಪೆಂಡೆಂಟ್ ಸಂಸದ ಅಂತ ಅವರು ಕರೆಸ್ಕೊಳ್ತಾರೆ. ಗೆಲುವನ್ನ ಸಾಧಿಸಿದ್ರೆ, ಗೆದ್ದೇ ಬಿಡ್ತಾರೆ ಅಂತ ಹೇಳ್ತಾ ಇಲ್ಲ, ಗೆಲುವನ್ನ ಸಾಧಿಸಿದ್ರೆ ಹಾಗಾಗತ್ತೆ. ಹಾಗಾದ್ರೆ Prajwal revanna ಸಂಸದ ಸ್ಥಾನದಿಂದ ಅನರ್ಹಗೊಳ್ಳುವಂತ ಸಾಧ್ಯತೆ ಇದೆಯಾ? ಅದು ಕೂಡ ಇದೆ. ಯಾವಾಗ ಈ ಪ್ರಕರಣ ಏನಾದ್ರೂ ಸಾಬೀತಾಗಿ, ಪ್ರಕರಣ ಸಾಬೀತಾಗಬೇಕು ಅಂದ್ರೆ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಒಂದಷ್ಟು ಜನರಿಗೆ ಆಮಿಷವನ್ನ ಒಡ್ಡಲಾಗಿದೆ, ಒಂದಷ್ಟು ಜನರನ್ನ ಪ್ರೀತಿ ಪ್ರೇಮದ ಬಲೆಗೆ ಬೀಳಿಸಿಕೊಳ್ಳಲಾಗಿದೆ, ಒಂದಷ್ಟು ಜನರನ್ನ ಒತ್ತಾಯಪೂರ್ವಕವಾಗಿ ಬಳಸಿಕೊಳ್ಳಲಾಗಿದೆ. ಅದರಲ್ಲಿ ಒಂದಷ್ಟು ಜನರದ್ದು ಒಪ್ಪಿತ ಸಂಬಂಧ ಇದೆ. ಆ ಕಡೆ ಹುಡುಗಿಯು ಕೂಡ ಒಪ್ಕೊಂಡಿದ್ದಾರೆ, ಈ ಕಡೆ Prajwal revanna ಕೂಡ ಒಪ್ಕೊಂಡಿದ್ದಾರೆ. ಒಪ್ಪಿತ ಸಂಬಂಧ ಒಪ್ಪಿತ ಸಂಬಂಧ ಇದ್ದಂತ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಸಾರ್ವಜನಿಕವಾಗಿ ಅವ್ರಿಗೆ ಮುಖ ತೋರಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಷ್ಟೇ. ಅಂದ್ರೆ ಅವ್ರ ನೈತಿಕತೆಯನ್ನ ಕಳ್ಕೊಂಡ್ ಬಿಡ್ತಾರೆ. ಒಂದು ಸ್ವಾಮೀಜಿ ಪ್ರಕರಣದಲ್ಲಿ ಕೋರ್ಟ್ ಅಂಥದ್ದೇ ತೀರ್ಪನ್ನ ಕೊಡುತ್ತೆ. ಯಾವ ರೀತಿ ಕೋರ್ಟ್ ತೀರ್ಪು ಕೊಡುತ್ತಂದ್ರೆ, ನೀತಿಗೆಟ್ಟ ಒಪ್ಪಿತ ಸಂಬಂಧ ಅಂತ ಕೋರ್ಟ್ ತೀರ್ಪು ಕೊಡುತ್ತೆ. ಅಂದ್ರೆ ಸ್ವಾಮೀಜಿಯಾಗಿ ಈ ರೀತಿಯಾಗಿ ಮಾಡಿದ ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಕೋರ್ಟ್ ತೀರ್ಪು ಕೊಡುತ್ತೆ. ಒಪ್ಪಿತ ಸಂಬಂಧ ಆಗಿರುವ ಕಾರಣಕ್ಕಾಗಿ ಆ ಸ್ವಾಮೀಜಿಗೆ ಯಾವುದೇ ರೀತಿಯಲ್ಲೂ ಕೂಡ ಶಿಕ್ಷೆ ಇರೋದಿಲ್ಲ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲೂ ಕೂಡ ಹಾಗೆ ಆಗುತ್ತೆ. ಅದು ಒಪ್ಪಿತ ಸಂಬಂಧ ಅಂತ ಆಗ್ಬಿಟ್ರೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಒಂದಷ್ಟು ಮಂದಿ ಇದೀಗ ಮುಂದೆ ಬಂದು ಇಲ್ಲ, ನಮ್ಮನ್ನ ಫೋರ್ಸ್ ಮಾಡಲಾಗಿದೆ, ಫೋರ್ಸ್ ಮಾಡಿ ನಮ್ಮನ್ನ ಆ ಪ್ರಕ್ರಿಯೆಗೆ ಬಳಸಿಕೊಳ್ಳಲಾಗಿದೆ ಅಂತ ಏನಾದ್ರು ದೂರು ಕೊಟ್ರೆ ಅಥವಾ ಎಸ್ ಐ ಟಿ ಅಧಿಕಾರಿಗಳ ಮುಂದೆಯೋ ಅಥವಾ ಕೋರ್ಟ್ ಮುಂದೆಯೋ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಆಗ ಸಂಕಷ್ಟಕ್ಕೆ ಈಡಾಗ್ತಾರೆ. ಆಗ ಪ್ರಜ್ವಲ್ ರೇವಣ್ಣರಿಗೆ ಏನಾದ್ರೂ ಶಿಕ್ಷೆ ಪ್ರಕಟ ಆಯ್ತು ಅಂತಾದ್ರೆ ಪ್ರಜ್ವಲ್ ರೇವಣ್ಣ ಸಂಸದ ಸ್ಥಾನವನ್ನ ಕಳೆದುಕೊಳ್ತಾರೆ. ಆರು ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಅವಕಾಶವೂ ಕೂಡ ಪ್ರಜ್ವಲ್ ರೇವಣ್ಣರಿಗೆ ಇರೋದಿಲ್ಲ. ಅಪ್ಪಿತಪ್ಪಿ ಅಂಥದ್ದೇನು ಕೂಡ ಆಗದೆ ಮುಂದಿನ ಚುನಾವಣೆ ಮತ್ತೊಮ್ಮೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತಾದ್ರೆ ಜನರೇ ತಮ್ಮ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಏನ್ ಮಾಡ್ಬೇಕು ಅದನ್ನ ಜನರೇ ಮಾಡಿ ಕಳಿಸ್ತಾರೆ. ಅಂದ್ರೆ ಒಟ್ಟಾರೆಗೆ ಇಷ್ಟೇ ಇಲ್ಲಿ ಬಹಳ ಸ್ಪಷ್ಟ. ಉಚ್ಚಾಟನೆ ಮಾಡಿದ ಮಾತ್ರಕ್ಕೆ ಪ್ರಜ್ವಲ್ ರೇವಣ್ಣ ಸಂಸದ ಸ್ಥಾನವನ್ನ ಕಳೆದುಕೊಳ್ಳೋದಿಲ್ಲ. ಅವರು ಗೆದ್ ಗೆಲುವನ್ನ ಸಾಧಿಸಿದ್ರೆ ಸಂಸದರಾಗಿ ಮುಂದುವರಿತಾರೆ. ಶಿಕ್ಷೆ ಪ್ರಕಟ ಆದ್ರೆ ಮಾತ್ರ ಪ್ರಜ್ವಲ್ ರೇವಣ್ಣ ಅನರ್ಹಗೊಳ್ತಾರೆ. ನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಜೊತೆಗೆ ಅವರ ಅಪ್ಪ ರೇವಣ್ಣನ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಅದರಲ್ಲೂ ಕೂಡ ರೇವಣ್ಣ ಎ ಒನ್, ಅದರಲ್ಲಿ ಆರೋಪಿ ನಂಬರ್ ಒನ್. ಮನೆ ಕೆಲಸದವರೇ ದೂರು ಕೊಟ್ಟಿದ್ದಾರೆ. ಮನೆಯಲ್ಲಿ ಭವಾನಿ ರೇವಣ್ಣ ಇಲ್ಲಿದ್ದ ಸಂದರ್ಭದಲ್ಲಿ ಹಿಂದೆಯಿಂದ ಬಂದು ಟಚ್ ಮಾಡ್ತಾ ಇದ್ರು, ಹಾಗೆ ಹೀಗೆ ಅಂತ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ರೇವಣ್ಣ ಕೂಡ ಅರೆಸ್ಟ್ ಆಗುವಂತ ಆತಂಕದಲ್ಲಿದ್ದಾರೆ. ಅಪ್ಪಿ ತಪ್ಪಿ ಅವರೇನಾದ್ರೂ ಅರೆಸ್ಟ್ ಆದ್ರು ಅಂತ ಆದ್ರೆ ತೀವ್ರವಾದಂತ ಮುಜುಗರ. ಇಲ್ಲಿವರೆಗಿನ ಸುದೀರ್ಘ ರಾಜಕೀಯ ಬದುಕಿತ್ತಲ್ಲ, ಅದು ಈ ನೀರಲ್ಲಿ ಹೊಣಸೆ ಹುಣಸೆಹಣ್ಣು ತೊಳೆದು ಹಾಕ್ಬಿಟ್ಟಂಗೆ ಆಗ್ಬಿಡುತ್ತೆ. ಹೀಗಾಗಿ ಇದೀಗ ರೇವಣ್ಣರಿಗೂ ಕೂಡ ಆತಂಕ ಶುರುವಾಗಿದೆ. ಇನ್ನು ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಾಗ ಏನಾದ್ರೂ ಅಪ್ಡೇಟ್ ಸಿಗ್ತಾ ಇಲ್ಲ. ಜರ್ಮನಿಗೆ ಹೋಗಿದ್ದಾರೆ, ಅಲ್ಲಿಂದ ಕರ್ಕೊಂಡು ಬರುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳೇ ಮಾಡ್ತಾರೆ. ಇಲ್ಲಿ ಎರಡು, ಪ್ರಜ್ವಲ್ ರೇವಣ್ಣರೇನಾದ್ರೂ ಜರ್ಮನಿಯಿಂದ ವಾಪಸ್ ಬಂದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹಾಜರಾದ್ರೆ ಒಂದಷ್ಟು ಮುಜುಗರವನ್ನ ತಪ್ಪಿಸಿಕೊಳ್ಬಹುದು. ಇಲ್ಲ ಎಸ್ ಐ ಟಿ ಅಧಿಕಾರಿಗಳೇ ಸೀದಾ ಜರ್ಮನಿಗೆ ಹೋಗಿ ಪ್ರಜ್ವಲ್ ರೇವಣ್ಣನ ಎಳ್ಕೊಂಡು ಬಂದ್ಬಿಟ್ರೆ ಅದು ತೀರಾ ಮುಜುಗರ ಆಗಿಬಿಡುತ್ತೆ. ಅದಕ್ಕಿಂತ ಮುಜುಗರದ ಸಂಗತಿ ಇನ್ಯಾವುದು ಕೂಡ ಇರ್ಲಿಕ್ಕಿಲ್ಲ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಈ ವಿಚಾರದಲ್ಲಿ ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಮೂರನೇ ಸಂಗತಿಗೆ ಬರ್ತೀನಿ, ಅದು ಕುಮಾರಸ್ವಾಮಿ ಅವರಿಗೆ ಸಂಬಂಧಪಟ್ಟ ಹಾಗೆ. ಕುಮಾರಸ್ವಾಮಿ ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಅಂತರವನ್ನ ಕಾಯ್ದುಕೊಂಡು ಬಿಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿರೋದು ಪ್ರಥಮ ಬಾರಿಗಲ್ಲ. ಈ ಹಿಂದೆ ಒಂದು ಖಾಸಗಿ ವಾಹಿನಿಗೆ ಸಂದರ್ಶನ ಕೊಟ್ಟಿದ್ರು. ಈ ಚುನಾವಣೆ ನಡೀತಲ್ಲ ಹದಿನಾಲ್ಕು ಲೋಕಸಭಾ ಕ್ಷೇತ್ರಕ್ಕೆ, ಅದಕ್ಕಿಂತ ಮುಂಚೆಲೆ ಒಂದು ಸಂದರ್ಶನ ಕೊಟ್ಟಿದ್ರು. ಅಲ್ಲಿ ಹಾಸನಕ್ಕೆ ಸಂಬಂಧಪಟ್ಟಾಗ ಪ್ರಶ್ನೆ ಎದುರಾಗುತ್ತೆ. ಆಗ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಪ್ರಜ್ವಲ್ ರೇವಣ್ಣರಿಗೆ ಟಿಕೆಟ್ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದೆ. ಜೊತೆಗೆ ಬಿಜೆಪಿ ನಾಯಕರು ಕೂಡ ಅದೇ ಮಾತನ್ನು ಹೇಳಿದ್ರು, ಅಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಟಿಕೆಟ್ ಕೊಡಬೇಡಿ ಅಂತ ಹೇಳಿ. ಆದ್ರೆ ನಮ್ಮ ದೇವೇಗೌಡರು ಅಂದ್ರೆ ನಮ್ಮ ತಂದೆ ಹಠ ಹಿಡಿದು ಕುತ್ಕೊಂಡ್ಬಿಟ್ಟಿದ್ದಾರೆ, ಏನೇ ಸಮಸ್ಯೆ ಆದ್ರೂ ನಾವು ಫೇಸ್ ಮಾಡ್ತೀವಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಈ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣರಿಗೆ ಟಿಕೆಟ್ ಕೊಡ್ತಿದ್ದೀವಿ, ಇಲ್ಲ ಅಂದ್ರೆ ಒಂದು ಬದಲಾವಣೆ ಮಾಡಬೇಕು ಎನ್ನುವಂತ ಮನಸ್ಥಿತಿ ಇತ್ತು ಎನ್ನುವ ರೀತಿಯಲ್ಲಿ ಕುಮಾರಸ್ವಾಮಿಯವರೇ ಹೇಳಿಕೆಯನ್ನು ಕೊಟ್ಟಿದ್ರು. ಅಂದರೆ ಈ ವಿಚಾರ ಮೊದಲೇ ಕುಮಾರಸ್ವಾಮಿಯವರಿಗೆ ಗೊತ್ತಿತ್ತು, ಬಿಜೆಪಿ ನಾಯಕರಿಗೆ ಗೊತ್ತಿತ್ತು, ದೇವೇಗೌಡರಿಗೆ ಗೊತ್ತಿತ್ತು, ಅವರೆಲ್ಲರಿಗೂ ಕೂಡ ಗೊತ್ತಿದ್ದು ಈ ಮನುಷ್ಯನನ್ನ ಚುನಾವಣೆಗೆ ಯಾಕೆ ನಿಲ್ಲಿಸಿದ್ರು ಅದು ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಕುಮಾರಸ್ವಾಮಿ ಇಷ್ಟೆಲ್ಲ ಆದ ಬಳಿಕ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಕುಟುಂಬಕ್ಕೂ ನಮಗೂ ಸಂಬಂಧವೇ ಇಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಸಂಪೂರ್ಣವಾಗಿ ಅಂತರ ಕಾಯ್ದುಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಯಾಕೆ ಕುಮಾರಸ್ವಾಮಿ ಅವರು ಈ ನಿರ್ಧಾರಕ್ಕೆ ಬಂದ್ರು ಅಂತ ಆದ್ರೆ, ಇದು ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಕೊಡುತ್ತೆ. ಅಂದ್ರೆ ಕೇವಲ ಒಂದಷ್ಟು ಜನರ ರಾಜಕೀಯ ಭವಿಷ್ಯಕ್ಕಲ್ಲ, ಇಡೀ ಜೆ ಡಿ ಎಸ್ ಪಕ್ಷವೇ ಕೊಲ್ಯಾಪ್ಸ್ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಯಾಕಂದ್ರೆ Prajwal revanna ಯಾರೋ ಅಲ್ಲ, ಆ ಪಕ್ಷದ ವರಿಷ್ಠರಾಗಿರುವಂತ ದೇವೇಗೌಡರ ಮೊಮ್ಮಗ, ಅವರ ಕುಟುಂಬದ ಕುಡಿ, ಅವರೇ ಇಂಥ ಕೆಲಸವನ್ನ ಮಾಡಿರೋ ಸಂದರ್ಭದಲ್ಲಿ ಪಕ್ಷಕ್ಕೆ ದೊಡ್ಡ ಮಟ್ಟಿಗೆ ಏಟು, ಪಕ್ಷವೇ ಕೊಲ್ಯಾಪ್ಸ್ ಆಗುವಂತ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು ಜಾಣ ನಡಿಯನ್ನ ಅನುಸರಿಸ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣಗೂ ನಮಗೆ ಸಂಬಂಧ ಇಲ್ಲ ರೀ, ಯಾಕ್ರಿ ನಮ್ಮ ಕುಟುಂಬ ಅಂತ ಹೇಳ್ತಾ ಇದ್ದೀರಿ, ನಮ್ಮ ಕುಟುಂಬ ಅಂದ್ರೆ ನಾನು ದೇವೇಗೌಡರು ಎನ್ನುವ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಸಂಪೂರ್ಣವಾಗಿ ಅಂತರವನ್ನ ಕಾಯ್ದುಕೊಳ್ತಿದ್ದಾರೆ. ಅಂದ್ರೆ ಅವರೆಲ್ಲರಿಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ಕಾಗಿದೆ. ಅದರಲ್ಲಿ ಇರೋದು Prajwal revanna, Prajwal revanna, Prajwal revanna. ಅವ್ರು ಯಾರಿಗೂ ಕೂಡ ಅನುಮಾನ ಇಲ್ಲ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅನುಮಾನ, ವಿಡಿಯೋದಲ್ಲಿ Prajwal revanna ಅಲ್ಲದೆ ಇರಬಹುದು, ಹಾಗಾಗಿರ್ಬೋದು, ಹೀಗಾಗಿರ್ಬೋದು ಎನ್ನುವ ರೀತಿಯಲ್ಲಿ ನೀವು ಚರ್ಚೆ ಮಾಡ್ತಿದ್ದೀರಿ ಅಷ್ಟೇ. ಒಟ್ಟಾರೆಯಾಗಿ ಸದ್ಯಕ್ಕೆ ಎಷ್ಟು ಬೆಳವಣಿಗೆ ಆಗಿದೆ. ಒಂದು ಉಚ್ಚಾಟನೆ ಮಾಡಲಾಗಿದೆ, ಒಂದು ಕುಮಾರಸ್ವಾಮಿ ಅಂತರ ಕಾಯ್ದುಕೊಂಡಿದ್ದಾರೆ, ಮತ್ತೊಂದು ಕಡೆಯಿಂದ ರೇವಣ್ಣ ನಾಪತ್ತೆಯಾಗಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮುಂದುವರಿಸಿದ್ದಾರೆ. ಇನ್ನು ಎಸ್ ಐ ಟಿ ಅಧಿಕಾರಿಗಳ ತನಿಖೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಅನುಮಾನ ಬೇಡ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅತ್ಯಂತ ದಕ್ಷ ಅಧಿಕಾರಿಗಳನ್ನ ಈ ಟೀಮಿಗೆ ಹಾಕಿದ್ದಾರೆ. ಅತ್ಯಂತ ದಕ್ಷ ಅಧಿಕಾರಿಗಳು ಬಿ ಕೆ ಸಿಂಗ್ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಖಡಕ್ ಅಂತ ಕರ್ಸ್ಕೊಂಡಂತವ್ರು, ಯಾರಿಗೂ ಕೇರ್ ಮಾಡದಂತ ನೇಚರ್ ಇಲ್ಲಿವರೆಗೆ ಅವರಿಗೆ ಇದ್ದಿದ್ದು. ಈ ಕಾರಣಕ್ಕಾಗಿ ತನಿಖೆ ಬಗ್ಗೆ ನನ್ನ ಪ್ರಕಾರ ಯಾವುದೇ ಅನುಮಾನ ಬೇಡ, ಸರಿಯಾದ ರೀತಿ ನಡೆಯುತ್ತೆ. ಆದರೆ ಸಂತ್ರಸ್ತೆಯರು ಮಾತ್ರ ದಿನಕ್ಕೊಂದು ಹೇಳಿಕೆಯನ್ನ ಚೇಂಜ್ ಮಾಡಬಾರ್ದು ಅಷ್ಟೇ. ಅವರು ಮೊದಲು ದೂರನ್ನ ಹೇಗೆ ಕೊಟ್ಟರು ಆ ದೂರಿಗೆ ಬದ್ಧರಾಗಿ ನಿಂತ್ಕೊಂಡ್ರೆ ಮಾತ್ರ ಈ ಕೇಸ್ ಒಂದು ಹಂತಕ್ಕೆ ಮುಂದೆ ಹೋಗುತ್ತೆ. ಬಂಧುಗಳೇ, ಯಾರು ಬಿಟ್ಟರು ನಾವಂತೂ ಬಿಡೋದಿಲ್ಲ. ಕಂಟಿನ್ಯೂಸ್ಲಿ ಸುದ್ದಿ ಬಿತ್ತರ ಆಗತ್ತೆ, ಕಂಟಿನ್ಯೂಸ್ಲಿ ವಿಚಾರ ಸಂಬಂಧಪಟ್ಟಾಗೆ ವಾಯ್ಸ್ ರೈಸ್ ಮಾಡ್ತೀವಿ. ಯಾಕಂದ್ರೆ ಒಂದು ಕುಟುಂಬ ಅಥವಾ ಓರ್ವ ವ್ಯಕ್ತಿಯ ಮುಖವಾಡ ಕಳಚಿ ಬೀಳಬೇಕು. ಇಷ್ಟು ದಿನಗಳ ಸಂಭಾವಿತ ಅಂತ ಮುಖವಾಡ ಹಾಕೊಂಡಿದ್ರಲ್ಲ, ಆ ಸಂಭಾವಿತ ಎನ್ನುವಂಥ ಮುಖವಾಡ ಕಳಚಿ ಬೀಳಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ರಮೇಶ್ ಜಾರಕಿಹೊಳಿ ಪ್ರಕರಣ, ಮೇಟಿ ಪ್ರಕರಣ, ಇನ್ನೊಬ್ರು ಪ್ರಕರಣದ ರೀತಿಯಲ್ಲಿ ಆಗಿದೆ. ನಾವು ಯಾರು ಚರ್ಚೆ ಮಾಡುವಂತ ಅವಶ್ಯಕತೆನೇ ಇರ್ತಿಲ್ಲ ರೀ. ಅವ್ರವ್ರಿಗೆ ಒಪ್ಪಿತ ಸಂಬಂಧ, ಅವ್ರವ್ರ ಇಷ್ಟ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರ ವೈಯಕ್ತಿಕ ವಿಚಾರ ಅನ್ಬೋದು. ಆದ್ರೆ ಇಲ್ಲಿ ಬಳಕೆಯಾದಂಥ ಹೆಣ್ಣು ಮಕ್ಕಳ ಸಂಖ್ಯೆ ನೂರಾರಿದೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ನೀಚ ಪ್ರವೃತ್ತಿ ಅಂದ್ರೆ ಆ ಮನುಷ್ಯನೇ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದು. ಆ ವಿಡಿಯೋ ಮಾಡ್ಕೊಂಡಂತ ಕಾರಣಕ್ಕಾಗಿ ಇವತ್ತು ಆ ಹೆಣ್ಮಕ್ಳು ತಲೆ ಎತ್ತು ಓಡಾಡದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಆದ್ರೂ ಕೂಡ ನಾವು ವಾಯ್ಸ್ ರೈಸ್ ಮಾಡಬೇಕು. ಧನ್ಯವಾದ ವಿಡಿಯೋ ನೋಡಿದ.